ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ರೀತಿಯಿಂದ ಬಿಜೆಪಿ ಪಕ್ಷದ ಗುರುತಂದ ಕಮಲದೂಗೆ ಮತದಾನ ಮಾಡಿ ಗೆಲ್ಲಿಸ್ಬೇಕಂತ ಎಲ್ಲರ ಹತ್ರ ಕೈ ಜೋಡಿಸಿ ಮನೆ ಮನವಿ ಮಾಡಿಕೊಳ್ತಾನೆ ನಾನು ಸೋತು ಮನೆ ಕುಂತಿರ್ಬೋದು ಆದ್ರೆ ವಿಜಯಣ್ಣ ನನ್ನ ಜೊತೆಗೆ ಸುರ್ಪುರ್ ತಾಲೂಕಿನ ರೈತರನ್ನು ಸೋತು ಮನೆ ಕುಂತ ಒಂದು ಪರಿಸ್ಥಿತಿ ಆಗಿರ್ಬೇಕು ಯಾಕಂದ್ರೆ ಡ್ಯಾಮ್ ನಿರ್ಮಾಣ ಆದ್ಮೇಲಿಂದ ಮೊದಲನೇ ಪೀಕ್ ವಾರ ಬಂದಿ ಯಾವತ್ತೂ ಆಗಿಲ್ಲ ಮೊದಲನೇ ಪೀಕ್ ವಾರ ಬಂದಿನೇ ಆಗಿಲ್ಲ ಎರಡನೇ ಪೀಕ್ ಅಂತ ಸಂಪೂರ್ಣ ನೀರು ಬಂದ್ ಮಾಡಿದ್ರು ನಿನ್ನೆ ಒಬ್ರು ಉಪಮುಖ್ಯಮಂತ್ರಿಗಳು ಮಾತಾಡಿದ್ರು ಏನ್ರಿ ಡಿ ಕೆ ಶಿವಕುಮಾರ್ ಅವರೇ ನೀ ಏನಾದ್ರು ಜೋರ್ ಜೋರ್ ಹೆಂಗೆ ಮಾತಾಡಿದ್ರ ಈ ರಾಜೀವ್ಗಳು ಅಂಜುತ್ತಾನೆ ಅಂತ ಹೇಳಿದ್ರೇನ್ರಿ ಬರೀ ಪ್ರೀತಿಯಿಂದ ಅಷ್ಟೇ ಅಂಜಿಸಬಹುದು ಪ್ರೀತಿಗಷ್ಟೇ ತಲೆ ತಗ್ಸ್ತಾನೆ ಈ ತರ ಧಮಕಿ ಹಾಕಿದ್ರೆ ಅಂಜವಲ್ಲ ಹೆಸರುಪುರ್ ಹುಡುಗ ರಾಜಗೌಡ ಅಂಜ ಪ್ರಶ್ನೆ ಅಲ್ಲ ಉಳಿಸಿಗೆಯಲ್ಲಿ ಭಾಷಣ ಅಲ್ಲ ನಿನ್ನ ಸ್ವಂತ ಗ್ರಾಮಕ್ಕೂ ಬಂದು ಭಾಷಣ ಮಾಡುವಂತ ಶಕ್ತಿ ರಾಜ್ಯ ಉಪ ಮುಖ್ಯಮಂತ್ರಿ ಆಗಿ ಹಿರಿಯವರಾಗಿ ಆ ತರ ಮಾತಾಡ್ತಾರೆ ನಾ ಏನ್ರಿ ನನ್ನ ಮನೆಗೆ ನೀರ್ ಕೇಳಿದೀನಿ ನನ್ನ ಮನೆಗೆ ಕೇಳಿದೆನ್ರಿ ನಮ್ಮ ರೈತರಿಗೆ ನೀರ್ ಕೇಳಿದ್ದೇನ್ರಿ ನಮ್ಮ ರೈತರ ಹೊಲಕ್ಕೆ ನೀರ್ ಕೇಳಿ ನಾನು ಏನ್ ಏನ್ ಹೇಳ್ತರಿ ನಾನು ನೀರಾವದ್ರಿ ಮಂತ್ರಿ ಫಿಕ್ಸ್ ಆಗಿ ಕೊಟ್ಟು ಬಿಟ್ಟಾರ ಬಾಂಡ್ ಹಾಕಿ ಕಂಟಿನ್ಯೂ ನೀನೆ ಅಂತೇಳಿದು ನೀನೇ ನೀರಾವರಿ ನಿಮ್ಮ ಮಂತ್ರಿ ಇದ್ದಾಗನು ನೀರು ಬಿಡಿಸಲಿ ನೀನು ಮರ್ತಿರ್ಬಹುದು ನಾನು ಮರ್ತಿಲ್ಲ ನಾರಾಯಣಪುರ್ ಡ್ಯಾಮ್ ಇರೋದು ಕೊಡೇಕಲ್ಲ ಬಸವಣ್ಣಪ್ಪ ಜಾಗದಾಗ ಸುಳ್ಪುರ್ ಮತಕ್ಷೇತ್ರದಾಗ ಕನಕ್ಪುರದಾಗಲ್ಲ ನಿನ್ನಂತವ್ರೆ ಮಂತ್ರಿ ಆಗ್ತಿರೋಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಟ್ಟಾರ ನಿನ್ನಂತವ ಆಗ್ತಾರಂತ ಇವತ್ತು ಬರೆದಿಟ್ಟಿದ್ದಾರೆ ಮಾತಾಡ್ತರಿ ಬರ್ರಿ ಅಂಕಿ ಅಂಶಗಳ ಬಗ್ಗೆ ಮಾತಾಡೋಣ ನಾನು ವಿತ್ ಡಾಕ್ಯುಮೆಂಟ್ಸ್ ಬಂದಿದ್ದೀನಿ ಸುಮ್ಮನೆ ಗಾಳ ಗುಂಡೊಡ್ದೋಗ ಬಂದಿಲ್ಲ ನಾನು ವಿತ್ ಡಾಕ್ಯುಮೆಂಟ್ಸ್ ತಗೊಂಡ್ ಬಂದಿದ್ದೀನಿ ನಿಮ್ಮ ಸಲಹೆ ಸಮಿತಿಯಲ್ಲಿ ನೀವೇ ಮೀಟಿಂಗ್ ಮಾಡಿದಿರಿ ನೀವೇನ್ ಮಾತಾಡಿದಿರಿ ನಿಮ್ಮ ತಿಮ್ಮಾಪುರವ್ರ ಮಂತ್ರಿ ಅವ್ರು ಏನ್ ಸೈನ್ ಮಾಡ್ಯಾರ ಅಂತ ಹೇಳಿ ಡಾಕ್ಯುಮೆಂಟ್ಸ್ ತೋರಿಸ ಬಂದಿದ್ದೇನೆ ಹೇಳಿ ನೀವು ನಮ್ಮ ರೈತರಿಗೆ ನೀರ್ ಕೊಡಂಗ್ಲ ಅಣ್ಣ ಕೆರೆ ತುಮಸ ಯೋಜನೆ ಶರಣಗೌಡರು ಗೌಡರು ಕೆರೆ ತುಮ್ಸಾ ಯೋಜನೆಗೆ ಆರು ಟಿ ಎಂ ಸಿ ನೀರು ಇಟ್ಕೊಂಡಿದ್ದಾರೆ ಕುಡಿಯುವ ನೀರಿಗೆ ಎರಡು ಟಿ ಎಂ ಸಿ ಇಟ್ಕೊಂಡಿದ್ದಾರೆ ಕೈಗಾರಿಕೆಗೆ ಬಳಕಕ್ಕೆ ಒಂದು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರು ಇಟ್ಕೊಂಡಿದ್ದಾರೆ ಇನ್ನೀರು ಅಂದ್ರೆ ಆಲಿ ಮಟ್ಟಿಯಿಂದ ಹಿಂದೆ ಡ್ಯಾಮ್ನಾಗ ನೀರು ರೈತ ಉಪಯೋಗಿಸಕ್ಕೆ ನಾಲ್ಕು ಟಿ ಎಂ ಸಿ ನೀರು ಇಟ್ಕೊಂಡಿದ್ದಾರೆ ಯಾವತ್ತು ಇಟ್ಕೊಂಡಿದ ಈ ನೀರು ಅದರ ಜೊತೆಗೆ ಮುರೋಳ ಹನಿ ನೀರವರಿಗೆ ಅರ್ಧ ಟಿ ಎಂ ಸಿ ತುಂಬಗಿ ಬಬ್ಲೇಶ್ವರ ನೀರವರಿಗೆ ಎರಡು ಟಿ ಎಂ ಸಿ ಆವಿ ಆಗಿ ಹೋಗ್ತಾವಂತಣ್ಣ ನೀರು ಹಾವಿ ಆಗಿ ಹೋಗ್ತಾವಂತ ಎಂಟು ಟಿ ಎಂ ಸಿ ನೀರು ಇಟ್ಕೊಂಡಾರಣ ಒಟ್ಟು ಇಷ್ಟಲ್ಲದೆ ಇಪ್ಪತ್ತು ಮೂರು ಟಿ ಎಂ ಸಿ ನೀರು ಆಲಿಮಟ್ಟಿ ಡ್ಯಾಮ್ ಇತ್ತು ಅದರ ಜೊತೆಗೆ ನಾರಾಯಣಪುರ್ ಡ್ಯಾಮಿಂದ ಬರ್ತಾನೆ ಈಗ ನಾರಾಯಣಪುರ್ ಡ್ಯಾಮ್ ಯಾಕೆ ಕುಡಿಯಕಂತೇಳಿ ಎರಡು ಟಿ ಎಂ ಸಿ ನೀರು ಇಟ್ಕೊಂಡಿದ್ರು ನಾರಾಯಣಪುರ್ ಪುರ್ ಥರ್ಮಲ್ ಪ್ಲಾಂಟ್ ಬಿಡಕ ಮೂರು ಟಿ ಎಂ ಸಿ ಹನಿ ನೀರ್ ಬಳಕೆ ಮಾಡಕ್ ಒಂದು ಟಿ ಎಂ ಸಿ ಕುಡಿಯೋ ನೀರ್ ಒಂದು ಟಿ ಎಂ ಸಿ ಮತ್ತೆ ಇಲ್ಲಿ ಆವಿ ಆಗಿ ಹೋಗ್ತಂತ ಕೈಗಾರಿಕೆ ಒಂದು ಟಿ ಎಂ ಸಿ ಅಣ್ಣ ಇಷ್ಟೆಲ್ಲಾ ನೀರು ಟಿ ಎಂ ಸಿ ಎಕ್ಸ್ಟ್ರಾ ಇಟ್ಕಂಡನು ನಮ್ಮ ಹತ್ರ ಅವ್ರು ಹೇಳಿದ್ದ ನಾನ್ ಹೇಳಿದ್ದಲ್ಲ ಇದು ಅವ್ರು ಕೊಟ್ಟಿರೋ ಡಾಕ್ಯುಮೆಂಟ್ ನಲ್ವತ್ತು ಟಿ ಎಂ ಸಿ ನೀರು ಹೋಟೆಲ್ ಅವಾಗ ಡ್ಯಾಮ್ ಡ್ಯಾಮ್ನಾಗ ಅಂದ್ರೆ ಹಿಂದಿನ ಅಂತಂದ್ರೆ ಬಿಜಾಪುರ ಬಾಗಲಕೋಟ್ ರೈತರು ಬೆಳಕ ಎಂ ಬಿ ಪಾಟೀಲ್ರು ಶಿವಾನಂದ್ ಪಾಟೀಲ್ರು ತಿಮ್ಮಾಪುರವ್ರಲ್ಲಿ ನೀರ್ ಉಳಿಸ್ಯಂದ್ರು ಹದಿನೈದು ಇಪ್ಪತ್ತು ಟಿ ಎಂ ಸಿ ನೀರ್ನ ಅವ್ರ ಕಬ್ಬು ಬೆಳಕ ಅವರು ಉಳಿಸ್ರು ನಮ್ಮ ರೈತರು ಏನ್ ಅನ್ಯಾಯ ಮಾಡಿದ್ರಿ ರೈತರು ಏನ್ ಅನ್ಯಾಯ ಮಾಡಿದ್ರು ಅರವತ್ತು ಟಿ ಎಂ ಸಿ ನೀರು ಡ್ಯಾಮ್ನಾಗ ಇಟ್ಕೊಂಡ್ರೆ ಹೆಚ್ಚು ಗೆದ್ದು ಹೇಳ್ತಿದ್ದೆ ನಾನು ಡೆಡ್ ಸ್ಟೋರೇಜ್ ಬಿಟ್ಟು ಅರವತ್ತು ಟಿ ಎಂ ಸಿ ನೀರು ಡ್ಯಾಮ್ನಾಗಿತ್ತು ಅರವತ್ತು ಟಿ ಎಂ ಸಿ ನೀರು ಅಂದ್ರೆ ವಾರ ಬಂದಿ ಮಾಡಿದ್ರೆ ನಾವು ಎಪ್ಪತ್ತೈದು ದಿನಕ್ಕಿಂತ ಹೆಚ್ಚು ಬರೀ ನಾವು ಡೈರೆಕ್ಟ್ ಬಿಟ್ರೆ ಎಪ್ಪತ್ತೈದು ದಿನಕ್ಕಿಂತ ಹೆಚ್ಚು ನೀರು ಬಿಡುವುದಾಗಿತ್ತು ವಾರ ಬಂದಿ ಮಾಡಿದೀವಪ್ಪ ಅಂದ್ರ ನೂರ ಇಪ್ಪತ್ತರಿಂದ ನೂರ ನಲ್ವತ್ತು ದಿನ ನೀರು ಬಿಡುವುದಾಗಿತ್ತು ನಾವು ಯಾಕೆ ರೀ ಯಾಕೆ ಬಿಡ್ಲಿಲ್ಲ ಯಾಕ ನಮ್ಮ ರೈತರು ರೈತರಲ್ಲ ನಮ್ಮ ರೈತರು ಮಂಡ್ಯ ತರ ಇತ್ತಂದ್ರೆ ಮಾತಾಡಿ ನೀವು ಹೋಗ್ತಿದಲ್ಲ ಮಂಡ್ಯದಾಗ ಹಿಂಗೆ ಕಾವೇರಿ ನೀರು ಬಿಡಂಗ್ಲಂತ ಮಾತಾಡ್ರಿ ಬಿಡ್ತಿದ್ರ ಇಷ್ಟು ರೈತರು ನೀರ್ ಇಟ್ಕೊಂಡು ನಮ್ಮ ರೈತರಿಗೆ ಅನ್ಯಾಯ ಮಾಡಿ ನಿನ್ನೆ ಬಂದು ಹೇಳ್ತಾರೆ ಏನ್ ಹೇಳ್ತಾರೆ ಏನಪ್ಪಾ ಮತ್ತೆ ಅವ್ನ ಬಾಯಲೆ ಒಂದು ಮಾತು ಬಂತು ಎಮ್ ಎಲ್ ಎ ಡಿಸೈಡ್ ಮಾಡಿಬಿಟ್ಟ ಶಿವಕುಮಾರ್ ನಾನು ಆಲ್ರೆಡಿ ಎಂ ಎಲ್ ಎಂತ ಏನ್ ಅಂತ ಎರಡು ಟಿ ಎಂ ಸಿ ನೀರು ಅಂತ ಎರಡು ಬೆಳೆಗೆ ನೀರ್ ಬಿಡ್ತಾನಂತ ಹೇಳ್ತಾನಂತ ಅಂತ ಹೇಳ್ತಿದ್ರು ನಿನ್ನೆ ಶಿವಕುಮಾರ್ ಅವರೇ ಸುರುಪುರು ಜನ ನನಗೆ ಗೆಲ್ಸ್ತಾರಂತ ಸಂಪೂರ್ಣ ವಿಶ್ವಾಸ ಅದ ಗೆದ್ದ ಮೇಲೆ ಅವ್ರಿಗೆ ನೀರ್ ಅದು ನನ್ನ ಆದ ನಾನು ಮಿಸ್ಲ್ಪುರ್ ತಾಲೂಕಿನ ಜನತೆ ನೀರು ಬಿಡಿಸದು ಪ್ರಾಣ ಕೊಟ್ರಾದ್ರು ನೀರ್ ಬಿಡಿಸ ನಿಮ್ ರಾಜ ಮಾಡೇ ಮಾಡ್ತಾನೆ ಮತ್ತೆ ಏ ಮೊನ್ನೆ ಏನೋ ಕಬಡ್ಡಿ ಆಡಕ್ ಬಂದಿದ್ದ ಕ್ರಿಕೆಟ್ ಆಡಕ್ ಬಂದಿದ್ದ ಅಂತ ಅಲ್ರಿ ನಾನು ಎಲ್ಲರ ಎದುರಿಗೆ ಓಪನ್ ಗ್ರೌಂಡ್ನಾಗ ಕಬಡ್ಡಿ ಆಡ್ತೇನೆ ಓಪನ್ ಗ್ರೌಂಡ್ನಾಗ ಕ್ರಿಕೆಟ್ ಆಡ್ತೇನೆ ಕೆಲವ್ರು ಮಾತಾಡಿದವ್ರು ಇಂಡೋರ್ ಗ್ರೇಮ್ ಆಡ್ತಾರೆ ಅವ್ರು ನನಗೆ ಹೇಳಕ್ ಬರ್ತಾರೆ ಇಸ್ಪರ್ಟ್ ಆಡ್ತಿದ್ದೆ ಮಟಗ ಆಡ್ತಿದ್ದೆ ಅಂದ್ರೆ ಅದು ತಪ್ಪು ಅಂತ ಹೇಳ್ರಿ ಒಪ್ಲಂತ ತಾಲೂಕ್ ಜನ ಕ್ರಿಕೆಟ್ ಆಡೋನೇ ಎಂ ಎಲ್ ಎ ಮಾಡಿದಾರೆ ಅದನ್ನ ಅವ್ರು ಏ ಏನ್ ಕೆಲಸ ಮಾಡ್ಯ ನಾನು ಏನ್ ನೀವು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಿದ್ರಿ ಆ ಬ್ರ್ಯಾಂಡ್ ಬೆಂಗಳೂರಾಗ ಇವತ್ತ ಕಾರ್ ತೊಡದ್ರ ಐದ್ ಸಾವಿರ ರೂಪಾಯಿ ದಂಡ ಆಗ್ತೀರಿ ಕಾರ್ ತೊಳಿದ್ರ ಐದ ಸಾವಿರ ರೂಪಾಯಿ ದಂಡ ಆಗ್ತೀರಿ ಈ ರಾಜೀಗೌಡ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದದಿಂದ ಇವತ್ತ ಸುರ್ಪುರ್ಗೆ ಕುಡಿಯ ನೀರಿನ ಟಿ ಎಂ ಸಿ ನಮ್ಮ ಸುರ್ಪುರ್ ನಗರಸಭೆಗೆ ಟ್ವೆಂಟಿ ಫೋರ್ ಬಾರ್ ಇಂಟು ಸೆವೆನ್ ಕುಡಿಯ ನೀರಿನ ವ್ಯವಸ್ಥೆ ನಾನು ಮಾಡಿದ್ದೇನೆ ನಿಮ್ ಕ್ಷೇತ್ರದಾಗ ಮಾಡಿರಿ ಏನ್ರಿ ಶಿವಕುಮಾರ್ ಅವ್ರೆ ನಿಮ್ ಕ್ಷೇತ್ರದಾಗ ಮಾಡಿರಿ ಏನ್ ಹೇಳ್ರಿ ನನ್ನ ಸುರಪುರ್ ಕ್ಷೇತ್ರದಾಗ ಬಿಜೆಪಿ ಸರ್ಕಾರದ ಆಶೀರ್ವಾದದಿಂದ ಸನ್ಮಾನ ಯಡಿಯೂರಪ್ಪ ಸಾಹೇಬ್ರ ಆಶೀರ್ವಾದದಿಂದ ಇಡೀ ಕುಡಿಯ ನೀರಿನ ವ್ಯವಸ್ಥೆ ಮಾಡಿ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ ನಾನು ಸುರ್ಪುರದಲ್ಲಿ ಆದದ್ದು ಹೆಮ್ಮೆಯಿಂದ ಹೇಳ್ತೇನೆ ನಾನು ಕೆಲವು ಕಾಂಗ್ರೆಸ್ ಮುಖಂಡ್ರೆ ಹೇಳ್ತಾರೆ ರಾಜುಗೌಡ ಏನ್ ಕೆಲಸ ಮಾಡ್ಯಾನಂತ ಅಂತ ಸುರ್ಪುರದ ಮನಿ ಮಾಡಿರಲ್ಲ ಬೇರೆಯವ್ರಿಗೆ ಕೇಳಕ್ ಹೋಗ್ಬಾಡ್ರಿ ಕಾಂಗ್ರೆಸ್ ಮುಖಂಡ್ರೆ ನಿಮ್ ಮನೆಗೆ ನಿಮ್ ಹೆಣ್ತಿದವರಿಗೆ ನಿಮ್ ಮಕ್ಳು ಕೇಳ್ರಿ ರಾಜುಗೌಡ ಏನ್ ಕೆಲಸ ಮಾಡ್ಯನ್ ಅಂತ ಹೇಳ್ತಾರೆ ಯಾಕಂದ್ರೆ ನೀರೇನ್ ಕಷ್ಟ ಹೆಣ್ಮಕ್ಳಗ್ ಗೊತ್ತು ನಿಮಗೇನು ಗೊತ್ತಾಗಂಗ್ಲಾ ಏನ್ ಈ ರಸ್ತೆ ಮೇಲೆ ಅಡ್ಡಾಡ್ತಾರಲ್ಲ ಈ ರಸ್ತೆ ರಾಜಗೌಡರೇ ಮಾಡಿಸಿರೋದು ನಿನ್ನೆ ನೀವೇನು ದೇವತ್ ಕಲ್ನಲ್ಲಿ ಅಲ್ಲಿ ಕಾಲೇಜ್ ನಲ್ಲಿ ಹೈಸ್ಕೂಲ್ ಗ್ರೌಂಡ್ ನಲ್ಲಿ ಮಾತಾಡಿದ್ರಲ್ಲ ಆ ಕಾಲೇಜು ಹೈಸ್ಕೂಲು ಈ ರಾಜಗೌಡನೆ ಮಾಡಿಸಿದ್ದು ನಾವು ಮಾಡಿಸಿದಂತ ಗ್ರೌಂಡ್ ನಿಂತು ನಮ್ಮೆದು ಮಾತಾಡ್ತರಿ ಸಿದ್ದರಾಮಣ್ಣ ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ ನಿನಗ ದಯವಿಟ್ಟು ಇಂತವ್ರನ್ನ ಬಾಜು ಕರ್ಕೊಂಡ ಅಡ್ಡಾಡ್ಬೋಡಪ್ಪ ಸಿ ಸಿಡಿ ಮಾಡಿದ್ರೆ ಬಾರಿ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಅಣ್ಣ ನೀರಾವರಿ ಸಚಿವ ಇದ್ದ ಅವನಿಗೆ ಹಿಂಗೆ ಸಿಡಿ ಮಾಡಿ ಮನಿ ಕಳಿಸಿದ್ರಿ ನೋಡ್ರಿ ಅಣ್ಣ ಅವ್ರು ಬಂದಿರೋದು ನಿನ್ಗ ಸಿದ್ದರಾಮಣ್ಣ ನಿನಗೆ ಒಳ್ಳೇದು ಮಾಡಕ್ ಬಂದಿಲ್ಲ ನಿನ್ನ ಸೀಟ್ ಮೇಲೆ ಶಿವಕುಮಾರ್ ಅವ್ರು ಕಣ್ಣಾದ ಸಿ ಸಿಎಂ ಕುರ್ಚಿ ಮೇಲೆ ಡಿ ಕೆ ಶಿವಕುಮಾರ್ ಅವ್ರ ಕಣ್ಣದ ಅವ್ರು ಮೇಲೆ ಈ ಎಂ ಪಿ ಎಲೆಕ್ಷನ್ ಮುಗಿಯನ ನಿಂದ ಯಾವ್ದಾರ ಒಂದ್ ಸಿಡಿ ಬಿಡಬಹುದು ಇಲ್ಲ ಪಾಪ ಎತ್ತಿಂದ ಯಾವ್ದಾರ ಬಿಡಬಹುದು ಹುಷಾರಾಗಿರಪ್ಪಣ್ಣ ಸಿದ್ದರಾಮಣ್ಣ ದಯವಿಟ್ಟು ಇಂಥವ್ರು ಕರ್ಕೊಂಡು ಓಡಾಡ್ಬಾಡ ಪಾಪ ನಿನ್ಗೆ ನನಗೆ ಬೈಯ್ಯ ಮನ್ಸಿರ್ಲಕ್ಕ ಹಿಂದೆ ಇಂದ ಚಿಟ್ಟಿ ಬರ್ಕೊಟ್ಟಿರ್ತಾರ ಅದಕ್ಕೆ ಬೈದಿರ್ತದೆ ಅವ್ ನಮ್ ಚಿಟ್ಟಿ ಗಿರಾಕಿಗಳು ಹೋಡು ಬಾಳವ ಆ ಚಿಟ್ಟಿ ಮಾತು ಮಾತೇಳ್ತೇನೆ ನೀವು ಯಾವ ಸ್ಕೂಲ್ನಾಗ ಓದಿರಲ್ಲ ಆ ಸ್ಕೂಲ್ ಹೆಡ್ ಮಾಸ್ಟ್ರೇ ರಾಜುಗೌಡ ಇದ್ದ ನನ್ನ ಶಾಲೆಗೆ ಅಲ್ಲಿ ಹೋಗಿರಿ ನೀವ್ ಯಾರ್ಯಾರು ಎಷ್ಟೆಷ್ಟ್ ಚೀಟಿ ಬರೀತಿರಿ ಎಷ್ಟೆಷ್ಟ್ ಸ್ಮಾರ್ಟ್ ಅಂತ ನನಗ್ ಗೊತ್ತಾ ತಮ್ಮದವ್ರೆ ಹೊಸ ಹುಷಾರಾಯ್ ಚಿಟ್ಟಿ ಕೊಡ್ರಿ ಜೀವನದ ಪೂರಾ ಚೀಟಿ ಕೊಡೋದಾಯ್ತು ಮತ್ತೆ ನಾಳೆ ನಿಮ್ ಕೊಳ್ಳ ಚೀಟಿ ಕಡಿಸಿ ಅಂತ ಪರಿಸ್ಥಿತಿ ಬಂದದ ಹುಷಾರಾಗಿರ್ಲಿ